ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ nagappa hoovinabhavi, Kannada ಉಪನ್ಯಾಸಕರು, ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ನಾನು ಹೀಗೆ ಬಿ ಎ ಸೆಕೆಂಡ್ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕಿರುವಂತಹ ಸಿಲೆಬಸ್ಸನ್ನು ಈಗಾಗಲೇ ತರಗತಿಗಳನ್ನು ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೆ. ಕೆಲವು ವಿದ್ಯಾರ್ಥಿಗಳು ಓದಿ ಕೇಳಿಸ್ಕೊಂಡು ಮತ್ತೆ ಮುಂದುವರೆದ ಭಾಗವನ್ನು ಹಾಕಿದರೆ ನಮಗೆ ಓದಿಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಅದರ ಭಾಗವಾಗಿ ಇವತ್ತು ನಾಟಕದ ಪ್ರಕಾರಗಳನ್ನು ನೋಡೋದಾದರೆ, ಸಾಮಾನ್ಯವಾಗಿ ನಾಟಕದಲ್ಲಿ ಸುಮಾರು ನಾವು ಪ್ರಕಾರಗಳನ್ನು ನೋಡ್ತೀವಿ. ಅದರಲ್ಲಿ ಸಾಮಾಜಿಕ ನಾಟಕಗಳಿರ್ಬೋದು, ಪೌರಾಣಿಕ, ಐತಿಹಾಸಿಕ, ಬೀದಿ ನಾಟಕ, ಸಂಗತ ನಾಟಕ, ಏಕಾಂಕ ನಾಟಕ, ಗೀತ ನಾಟಕ, ದುರಂತ ನಾಟಕ. ಅಂದರೆ ನಿಮ್ಮ ಪಠ್ಯಕ್ಕಿಲ್ಲಿ ನಾಟಕದ ಪ್ರಕಾರಗಳನ್ನ ಕೊಟ್ಟಿಲ್ಲ, ಆದರೂ ಅದರ ಹಿನ್ನೆಲೆಯ ಭಾಗವಾಗಿ ನಾಟಕದ ಪ್ರಕಾರಗಳನ್ನ ತಿಳ್ಕೊಳ್ಳಿ. ಮುಖ್ಯವಾಗಿ ನಾಟಕದ ಸ್ವರೂಪ ಮತ್ತು ಲಕ್ಷಣಗಳನ್ನು ನಿಮ್ಮ ಬಿ ಎ ಸೆಕೆಂಡ್ ಸೆಮಿಸ್ಟರ್ ಮತ್ತು ಬಿ ಕಾಮ್ ಸೆಕೆಂಡ್ ಸೆಮಿಸ್ಟರ್ ಪಠ್ಯಕ್ಕೆ ಸಿಲೆಬಸ್ಗೆ ಇಟ್ಟಿದ್ದಾರೆ. ಮೊದಲಿಗೆ ನಾವು ನಾಟಕದ ಸ್ವರೂಪವನ್ನು ನೋಡೋಣ. ನಾಟಕ ಯಾವೆಲ್ಲ ಸ್ವರೂಪವನ್ನು ಒಳಗೊಂಡಿರುತ್ತೆ ಮತ್ತು ವಿಶೇಷವಾಗಿ ಮತ್ತು ಲಕ್ಷಣವನ್ನು ಕೂಡ ಒಳಗೊಂಡಿರುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ನಾಟಕದ ಸ್ವರೂಪ ನೋಡೋದಾದರೆ, ನಾಟಕ ಅನ್ನೋದು ಒಂದು ಆಧುನಿಕ ಸಾಹಿತ್ಯದ ಒಂದು ಪ್ರಕಾರ ಆಗಿರ್ತದೆ. ಈ ನಾಟಕದ ಬಗ್ಗೆ ಈ ಕಾಳಿದಾಸ್ ಅವರು ಒಂದು ಅಭಿಪ್ರಾಯವನ್ನು ಮಂಡಿಸ್ತಾರೆ. ಏನು ಅಂತಂದರೆ, ಕಾವ್ಯೇಸು ನಾಟಕಂ ರಮ್ಯಂ ಎಂದು ಹೇಳ್ತಾರೆ. ಯಾಕೆ ಈ ಮಾತನ್ನು ಕಾಳಿದಾಸ್ ಅವರು ಹೇಳ್ತಾರೆ ಅಂತಂದರೆ, ನಾಟಕ ಕಾವ್ಯಕ್ಕಿಂತಲೂ ತುಂಬ ರಮ್ಯವಾದದ್ದು ಅನ್ನೋ ಕಾರಣಕ್ಕೆ ಈ ಮಾತನ್ನು ಅವ್ರು ಹೇಳ್ತಾರೆ. ನಾಟಕವು ಕಾವ್ಯದ ಗುಣಲಕ್ಷಣಗಳುಳ್ಳ ಒಂದು ಪ್ರಕಾರವೂ ಕೂಡ ಆಗಿದೆ. ಏಕೆಂದರೆ ಇದು ದೃಶ್ಯ ಮಾಧ್ಯಮವೂ ಹೌದು ಮತ್ತು ಶ್ರವ್ಯ ಮಾಧ್ಯಮವೂ ಆಗಿರುತ್ತೆ. ನಾಟಕಕ್ಕೆ ಕಾವ್ಯ ಗುಣವೂ ಇರುತ್ತೆ, ಅದ್ರ ಜೊತೆಗೆ ಪ್ರದರ್ಶನ ಗುಣವೂ ಇರುತ್ತೆ. ಆದರೆ ಕಾದಂಬರಿ ಹೀಗಿರಲ್ಲ, ಅಲ್ಲಿ ಕಾವ್ಯಗುಣ ಅಷ್ಟೇ ಇರುತ್ತೆ, ಅಲ್ಲಿ ಪ್ರದರ್ಶನಕ್ಕೆ ಅವಕಾಶ ಇರಲ್ಲ. ಆದರೆ ನಾಟಕದಲ್ಲಿ ಪ್ರದರ್ಶನಕ್ಕೂ ಅವಕಾಶ ಇರುತ್ತೆ ಮತ್ತು ಅದು ಕಾವ್ಯಗುಣ ಎರಡನ್ನು ಒಳಗೊಂಡಿರುತ್ತೆ. ಇಲ್ಲಿ ಭಿನ್ನ ಭಿನ್ನ ಭಾವನೆಗಳನ್ನು ಮೂಡಿಸುವಂತಹ ಏಕಕಾಲಕ್ಕೆ, ಅಂದರೆ ಈ ಪ್ರೇಕ್ಷಕರನ್ನು ಅಥವಾ ಓ ನೋಡುಗರನ್ನು ಒಂದೇ ಸಂದರ್ಭದಲ್ಲಿ ಹಲವು ಅಭಿರುಚಿ ಉಳ್ಳಂಥ ಜನರನ್ನು ಏಕಕಾಲಕ್ಕೆ ಮನರಂಜಿಸುವಂಥ ಕೆಲಸವನ್ನು ನಾಟಕ ಮಾಡುತ್ತೆ. ನಾಟಕ ಕಾವ್ಯದ ಮಾತುಗಳಿಗೆ ಸಂವಾದ, ಅಭಿನಯ ಹಾಗೂ ಸಂಘರ್ಷಗಳ ಮೂಲಕ ಮೂರ್ತ ಸ್ವರೂಪವನ್ನು ನೀಡುತ್ತೆ. ನಾಟಕವು ಸಂಗೀತ, ನರ್ತನ, ಹಾಡು ಹಾಗೂ ಚಿತ್ರಕಲೆಗಳಿಂದ ಜನಜೀವನವನ್ನು ಗೆಲ್ಲುವಂತಹ ಒಂದು ಮಾಧ್ಯಮ ಆಗಿದೆ ಅಂತ ಹೇಳ್ಬೋದು. ಈ ನಾಟಕ ಎಲ್ಲ ಬಗೆಯ ಕಲಾ ಪ್ರಕಾರಗಳೊಂದಿಗೆ, ಜೀವನದೊಂದಿಗೆ, ಸಮಾಜದೊಂದಿಗೆ, ಸಂಸ್ಕೃತಿಯೊಂದಿಗೆ ಅಂತರ ಸಂಬಂಧವನ್ನು ಉಳ್ಳದ್ದಾಗಿರುತ್ತೆ.
ನಾಟಕ ನಮ್ಮ ಸುತ್ತಲಿನ ಜಗತ್ತಿನ ಬದುಕು ಹಾಗೂ ಕ್ರಿಯೆಗಳ ಕಲಾತ್ಮಕ ಅನುಕರಣೆ ಅಂತಲೂ ಹೇಳ್ಬೋದು. ಅದೇ ರೀತಿಯಾಗಿ ನಾಟಕವು ವಸ್ತು, ಅಭಿನಯ, ಸಂಭಾಷಣೆ, ಭಾಷೆ, ಕುಣಿತ, ಸಂಗೀತ, ನೃತ್ಯ, ಬಣ್ಣ, ದೃಶ್ಯ ನಿರ್ಮಿತಿ ಮುಂತಾದ ಅನೇಕ ಕಲೆಗಳಿಂದ ಈ ನಾಟಕ ಒಳಗೊಂಡಿರುತ್ತೆ. ನಾಟಕವು ಒಂದು ಕಲಾ ಪ್ರಕಾರವೂ ಹೌದು ಹಾಗೂ ಸಂಸ್ಕೃತಿಯ ಪ್ರತೀಕವೂ ಹೌದು ಅಂತ ಹೇಳ್ಬೋದು. ನಾಟಕವನ್ನು ಬಹುಮುಖಿ ಸಂಸ್ಕೃತಿ ಮಾಧ್ಯಮ ಕಲೆಯಾಗಿದೆ ಅಂತ ಹೇಳ್ಬೋದು. ಯಾಕೆ ನಾಟಕವನ್ನು ಬಹುಮುಖಿ ಸಂಸ್ಕೃತಿ ಕಲೆ ಅಂತಂದರೆ, ನಾಟಕವನ್ನು ಓದಲು ಬಹುದು ಮತ್ತು ಆಡಲು ಬಹುದು. ಅಂದರೆ ನಾಟಕ ಶ್ರವ್ಯ ಮತ್ತು ದೃಶ್ಯ ಎರಡೂ ರೀತಿಯ ಮಾಧ್ಯಮ, ಸಂವಹನ ಮಾಧ್ಯಮ ಪ್ರಕ್ರಿಯೆಯನ್ನು ನಾಟಕ ಒಳಗೊಂಡಿರುತ್ತೆ. ಇದು ನಮ್ಮ ಕನ್ನಡ ನಾಟಕ ರಂಗಭೂಮಿ ಅಥವಾ ನಾಟಕದ ಸ್ವರೂಪ ಅಂತ ಹೇಳ್ಬೋದು. ಇನ್ನು ನಾಟಕದ ಲಕ್ಷಣಗಳನ್ನು ಈ ಮುಂದಿನ ವಿಡಿಯೋದಲ್ಲಿ ನಾನು ಹೇಳಿರ್ತೀನಿ, ಅದನ್ನು ನೀವು ಪರಿಗಣಿಸಬಹುದು. ಈ ಥರದ ಹೆಚ್ಚು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.